ಮಾನ್ಯ ಸ್ಪೀಕರ್ ಅವರು ಶಾಸಕ ಮುನಿರತ್ನ ಅವರ ಶಾಸಕ ಸ್ಥಾನವನ್ನು ರದ್ದುಗೊಳಿಸಿ ಗಡೀಪಾರು ಮಾಡಬೇಕು. Byaladakere Chikkaraju, S C S T bank Congress ಅಧ್ಯಕ್ಷರು. ಮಾಗಡಿ ತಾಲೂಕು ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದಿಂದ ಶಾಸಕ ಮುನಿರತ್ನ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಪಟ್ಟಣದ ಕೆಂಪೇಗೌಡ ವೃತ್ತದಿಂದ ತಾಲೂಕು ಕಚೇರಿವರೆಗೂ ಬೃಹತ್ ಮೆರವಣಿಗೆ ಮಾಡಲಾಯಿತು. ಮಾಗಡಿ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷ ಎಸ್ ಚಿಕ್ಕರಾಜು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದರು. ಪ್ರತಿಭಟನೆಯಲ್ಲಿ ಕೆಪಿಸಿಸಿ ರಾಜ್ಯ ಸಂಚಾಲಕ ಆರ್ಸಿ ಮಂಜೇಶ್ ಕುಮಾರ್, ಮುಖಂಡರಾದ ದೊಡ್ಡ ಲಕ್ಷ್ಮಣ, ತೊರೆಪಾಳ್ಯ ನರಸಿಂಹಮೂರ್ತಿ, ಗೋಪಾಲ, ಚಿಕ್ಕ ಮುದಿಗೆರೆ ಸುರೇಶ್, ಧನಂಜಯ ನಾಯಕ್, ಗಂಗಾ ಹನುಮಯ್ಯ, ಗಂಗರಾಜು, ವೆಂಕಟೇಶ್, ರಂಗನಾಥ್, ಪುಟ್ಟಸ್ವಾಮಿ, ರಾಜು, ತಾಲೂಕಿನ ದಲಿತ ಸಮುದಾಯದ ಮುಖಂಡರು ಭಾಗವಹಿಸಿದರು.
ಬೇಕೇ ಬೇಕು, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಬಾಲಣ್ಣನವರಿಗೆ, ಬಾಲಣ್ಣನವರಿಗೆ ಬೇಕೇ ಬೇಕು.
ಒಕ್ಕಲಿಗರು ಮತ್ತು ದಲಿತರ ವಿರೋಧಿಯಾಗಿರುವ ಮುನಿರತ್ನ ನಾಯ್ಡುಗೆ, ಮುನಿರತ್ನ ನಾಯ್ಡು ಪರ ಮಾತನಾಡುತ್ತಿರುವ ಆರ್ ಅಶೋಕ್ಗೆ, ಮುನಿರತ್ನ ನಾಯ್ಡು ಪರ ಮಾತನಾಡಿರುವ ಸಿ ಎಸ್ ಅಶ್ವಥ್ ನಾರಾಯಣ್ಗೆ, ಬಿಜೆಪಿ ಪಕ್ಷಕ್ಕೆ, ಮನುವಾದಿ ಬಿಜೆಪಿ ಪಕ್ಷಕ್ಕೆ, ಆರ್ ಎಸ್ ನವರಿಗೆ, ಸಿ ಟಿ ರವಿರವರಿಗೆ ಧಿಕ್ಕಾರ, ಧಿಕ್ಕಾರ. ಮುನಿರತ್ನ ನಾಯ್ಡುಗೆ ಧಿಕ್ಕಾರ, ಧಿಕ್ಕಾರ. ಆರ್ ಎಸ್ ಎಸ್ ನವರಿಗೆ, ಬಿಜೆಪಿ ಪಕ್ಷದವರಿಗೆ, ಕುಮಾರಸ್ವಾಮಿರವರಿಗೆ, ಸಿ ಟಿ ರವಿರವರಿಗೆ, ಅಶ್ವಥ್ ನಾರಾಯಣರವರಿಗೆ, ಸಿ ಟಿ ರವಿರವರಿಗೆ.
ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ದಲಿತ ವಿರೋಧಿ ಅಶ್ವತ್ಥ ನಾರಾಯಣ್ಗೆ, ದಲಿತ ವಿರೋಧಿ ಕುಮಾರಸ್ವಾಮಿಗೆ, ಮುನಿರತ್ನ ಸೇವ್ ಮಾಡುತ್ತಿರುವ ಎಸ್ ರವಿಗೆ ಬೇಕೇ ಬೇಕು.
ದಾಖಲಾಗಿದೆ. ಆ ಪ್ರಕರಣ ದಾಖಲಾಗಿ ಈಗಾಗಲೇ ಬೆಂಗಳೂರಿನ ವೈಯಾಲಿಕಾವಲ್ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿ ನ್ಯಾಯಾಂಗಕ್ಕೆ ಒಪ್ಪಿಸಿ ಮತ್ತೆ ಪೊಲೀಸ್ ಕಸ್ಟಡಿಗೆ ತಗೊಂಡು ಇವತ್ತು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಆತನನ್ನ ಬಂಧಿಸಿರ್ತಕ್ಕಂತಹ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ನಮ್ಮ ಸಮುದಾಯದ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕೆಂತಂದ್ರೆ ಈ ಭಾರತ ದೇಶದ ಸಂವಿಧಾನ ಈ ನೆಲದ ಕಾನೂನು ಯಾರು ತಪ್ಪು ಮಾಡಿದ್ರು ಬಿಡಲ್ಲ ಅಂತಕ್ಕಂತ ಒಂದು ಸ್ಪಷ್ಟ ಎಚ್ಚರಿಕೆಯನ್ನು ಇವತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಸಮುದಾಯದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಆದ್ರೆ ಬಂಧಿಸಿದರೆ, ವಿಚಾರಣೆ ನಡೀತಾ ಇದೆ. ಅಟ್ರಾಸಿಟಿ ಆಕ್ಟ್ ಅಲ್ಲಿ ಕೇಸು ಕೂಡ ಎಫ್ಐಆರ್ ದಾಖಲಾಗಿದೆ. ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ಎರಡು ಪ್ರಮುಖ ಬೇಡಿಕೆಗಳು. ಒಂದು, ಆತನ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ದು. ಎರಡನೇದು, ಆತನ ಶಾಸಕತ್ವ ಏನಿದೆ, ಆ ಶಾಸಕತ್ವವನ್ನ ಮಾನ್ಯ ವಿಧಾನಸಭಾ ಅಧ್ಯಕ್ಷರು ಅನರ್ಹ ಮಾಡಬೇಕು, ರದ್ದು ಮಾಡಬೇಕು ಅಂತ ನಾವು ಇಡೀ ರಾಜ್ಯದಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ನಡೀತಾ ಇದೆ. ಹಾಗಾಗಿ ಇವತ್ತು ನಾವು ಈ ಪ್ರತಿಭಟನೆ ಮುಖಾಂತರ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ, ರಾಜ್ಯಪಾಲರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆಯನ್ನ ಉದ್ದೇಶಿಸಿ ನಮ್ಮ ಕಲ್ಕೆರೆ ಶಿವಣ್ಣವರು ಮತ್ತೆ ವಂಜಾ ಮೇಡಮ್ ಅವರು, ಮಂಜೇಶಣ್ಣವರು ಮತ್ತೆ ನಮ್ಮ ಮಾಧವಣ್ಣವರು, ಕೋರಮಂಗಲ ಶ್ರೀನಿವಾಸಣ್ಣವರು, ಇನ್ನ ಪ್ರಮುಖರು ದೊಡ್ಡ ಲಕ್ಷ್ಮಣ್ ಅವರು ಎರಡೆರಡು ಮಾತನ್ನ ಆಡಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.